ನಮಸ್ಕಾರ ಸ್ನೇಹಿತರೆ, ಇವತ್ತು ದಿಢೀರಂತ ಒಂದು ರಾಯ್ತ ಅಥವಾ ಮೊಸರು ಬಜ್ಜಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಪಡವಲಕಾಯಿ ಅಂತ ಸಿಗುತ್ತಲ್ವ, ಅದನ್ನು ತಂದುಬಿಟ್ಟು ಹೆಚ್ಚಿಬಿಟ್ಟು ಇಟ್ಕೊಂಡಿದ್ದೀನಿ. ಸಣ್ಣದಾಗಿ ಹೆಚ್ಚಿ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಒಲೆ ಮೇಲಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ನಿಮಗಾಗಲೇ ಗೊತ್ತಾಗುತ್ತೆ, ಕಾಯಿ ಬೆಂದ ಮೇಲೆ ಮೆತ್ತಗಾಗಿರುತ್ತಲ್ಲ, ಆ ಥರ ಕಾಯಿನ ಚೆನ್ನಾಗಿ ಬೇಯಿಸ್ಕೊಂಡು ಇದನ್ನು ಈಗ ಇಲ್ಲಿ ನೋಡ್ರಿ, ಇದು ಬೆಂದಿದೆ ಚೆನ್ನಾಗೀಗ. ಇದನ್ನು ಒಂದು ಬಟ್ಲಿಗೆ ತೆಕ್ಕೊಂಡು ಬಿಡೋಣ. ಈ ಥರ ದಿಢೀರಂತ ನಾವು ಅನ್ನಕ್ಕೆ ತಿನ್ಬೋದು, ಚಪಾತಿಗೆ ತಿನ್ಬೋದು, ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ನೀವು ಎಲ್ಲ ಒಂದು ಸಲ ಮಾಡ್ಕೊಂಡು ಟ್ರೈ ಮಾಡಿರಿ. ನಾನು ಮಾಡ್ತಾಯಿದ್ದೆ, ಹಾಗೆ ನಿಮಗೆ ತೋರಿಸೋಣ ಅಂತ ವಿಡಿಯೋ ಮಾಡಿದ್ದೀನಿ. ನೋಡಿರಿ, ಚೆನ್ನಾಗಿ ಬೆಂದಿರೋಂಥ ಪಡವಲಕಾಯನ್ನು ಒಂದು ಬಟ್ಲಿಗೆ ತೆಕ್ಕೊಂಡ್ಬಿಟ್ಟು ಇದು ಸ್ವಲ್ಪ ತಣ್ಣಗಾಗಲಿ, ಅಷ್ಟೊತ್ತಿಗೆ ನಾವು ಒಗ್ಗರಣೆಯನ್ನು ರೆಡಿ ಮಾಡ್ಕೊಂಬಿಡೋಣ. ಸಾಸಿವೆ, ಜೀರಿಗೆ, ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿ ನಾವು ಒಗ್ಗರಣೆಯನ್ನು ರೆಡಿ ಮಾಡ್ಕೊಂಬಿಡೋಣ. ಆ ಒಗ್ಗರಣೆಯನ್ನು ನಾವು ಇದಕ್ಕೆ ಹಾಕಿ ಮೊಸರು ಹಾಕಿ ಕಲಸೋದು. ನೋಡಿರಿ, ಇಲ್ಲಿ ಒಗ್ಗರಣೆ ತಯಾರಾಗ್ತಾಯಿದೆ. ಈಗ ಈ ಒಗ್ಗರಣೆಯನ್ನು ಇದು ಚೆನ್ನಾಗಿ ತಣ್ಣಗಾಗಿದೆಯಲ್ಲ ಪಡವಲಕಾಯಿ ಬೇಯಿಸ್ಕೊಂಡಿರೋದು, ಅದಕ್ಕೆ ಹಾಕಿಬಿಟ್ಟು ಸ್ವಲ್ಪ ಕಾಯಿ ತುರಿ ಹಾಕಬೇಕು ರುಚಿಗೆ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಇದಕ್ಕೆ ಹಾಕಿ ಮೊಸರು ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಕಲಿಸ್ಬಿಟ್ಟು ನೀವು ಅನ್ನಕ್ಕಾದರೂ ತಿನ್ಬೋದು, ಬಿಸಿ ಅನ್ನಕ್ಕೆ, ಆಮೇಲೆ ಚಪಾತಿಗೆ ತಿನ್ಬೋದು, ರೊಟ್ಟಿಗಳಿಗೆ, ಭಕ್ರಿಗಳಿಗೆ ತಿನ್ಬೋದು. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ದಿಢೀರಂತ ಮಾಡ್ಕೊಳ್ಳೋಂಥ ಒಂದು ಸಿಂಪಲ್ ಆಗಿರೋ ಅಡುಗೆಯನ್ನು ತೋರಿಸಿದ್ದೀನಿ. ನೀವು ಎಲ್ಲ ಟ್ರೈ ಮಾಡಿರಿ, ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಸಿಗ್ತೀನಿ ಸ್ನೇಹಿತರೆ, ನಮಸ್ಕಾರ.